ನಂಬರ್ ಹಾಕಿ ಟಿಪ್ಪರ್ ತರ್ತೀವಿ ಹೊರಗ ಸರ್. 6 ತಿಂಗಳಿಂದ ಸರ್ IV fluid ಮತ್ತು ಡಾಗ್ ಬೈಟ್ ಕಡಿದ್ರೆ ಮೆಡಿಸಿನ್ 6 ತಿಂಗಳಿಂದ ಗೌರ್ಮೆಂಟ್ ಸರ್ವಿಸ್ ಇಲ್ಲ. 6 ತಿಂಗಳಿಂದ ಸರ್.
ಇಲ್ಲ ಸರ್.
AVR ಅಂತ ತಿಳ್ಕೊಂಡು ಏನಪ್ಪ ಪ್ರತಿ ತಿಂಗಳು ಸರ್, ಪ್ರತಿ ತಿಂಗಳು 25,000 ರೂಪಾಯಿ ಕೊಡ್ತಾರೆ.
ಯಾರು?
ಆ ಸರ್ಕಾರ ಕೊಡುತ್ತೆ ಇವರಿಗೆ ಮೇಂಟೆನೆನ್ಸಿಗೆ.
Anti rabies.
ಆ 25,000 ರೂಪಾಯಿದಲ್ಲಿ ಮಾತ್ರ ಇವ್ರು ಮೆಡಿಸಿನ್ ತಂದ್ಕೋಬೇಕು. ಅದ್ರಾಗ ಇವ್ರು ಜನರೇಟರ್ ನೋಡಬೇಕು, CC camera ನೋಡಬೇಕು, ಬಾತ್ರೂಮ್ ನೋಡಬೇಕು. ಇದು ನಮ್ದು ಯಾವ ಪರಿಸ್ಥಿತಿ ಇದೆ ಅಂತಂದ್ರೆ, ನಾವು ಆಸ್ಪತ್ರೆಗಳಿಗೆ ಭೇಟಿ ಕೊಟ್ಟಿವಿ, ಗೊತ್ತಾಯ್ತು. ನಾನು ಅಲ್ಲಿಂದ ಏನಪ್ಪ ಹರ್ಷ ಗುಪ್ತವ್ರಿಗೆ ಏನಪ್ಪ ಫೋನ್ಯಾಗ ಮಾತಾಡಿದ್ದೀನಿ. ಹಿಮ್ಸೆಲ್ಫ್ ಎಗ್ರಿಡ್, ಹೌದು ಸರ್, 6 ತಿಂಗಳಿಂದ ಸ್ವಲ್ಪ ಸರ್ವಿಸ್ ಇಲ್ಲ, ಟೆಂಡರ್ ಪ್ರೊಸೆಸ್ಸು ಅದು ಇದು ಅಂತ ತಿಳ್ಕೊಂಡು. ಯಾವಾಗ ಬಳ್ಳಾರಿದಾಗ ಇನ್ಸಿಡೆಂಟ್ ಆಯ್ತು ಸರ್, ಆವತ್ತಿಂದ ಇಲ್ಲಿ ತನ ಸರ್ಕಾರ ನಾಯಿ ಕಡಿತಕ್ಕ ಏನಪ್ಪ ಅಂತಂದ್ರೆ ಮೆಡಿಸಿನ್ ಕೊಡ್ತಾ ಇಲ್ಲ. I very sorry to say this, ಕಡಿತಕ್ಕಂಥ ನಾಯಿಗಳಿಗೆ ಮಾಂಸ ಕೊಡಕತ್ತೀವಿ ನಾವು.
sir, ಅದೇ ಇಲ್ಲ ಸರ್, ಏನಾಗಿದೆ, ಏಪ್ರಿಲ್ 4ಕ್ಕೆ ನಮ್ಮ ಸ್ಟೇಟ್ಲಿಂದ ಏನು ಸಪ್ಲೈ ಆಗಿತ್ತಿಲ್ಲ ಸರ್, GMSಲಿಂದ ಏನು ಸಪ್ಲೈ ಆಗಿತ್ತು ನಮ್ಮ ಜಿಲ್ಲಾ ಔಷಧಿ ಉಗ್ರಾಣದಲ್ಲಿ ಇಂದ ಎಲ್ಲ ಕಡೆ ಕೊಟ್ಟಿವಿ ಸರ್ ಏಪ್ರಿಲ್ 4ನೇ ತಾರೀಕು ಸರ್.
ಇರಿ DH ಅವ್ರೆ, ಇರಿ ಇರ್ರಿ ಒಂದ್ ನಿಮಿಷ, ಇರ್ರಿ ಒಂದ್ ನಿಮಿಷ, ನೀವು ಗಲಿಬಿಲಿ ಮಾಡ್ಬೇಡಿ. ಕಾನ್ಸ್ಟಿಟ್ಯೂಯೆನ್ಸಿ Yadagiri ಜಿಲ್ಲೆ ಅಲ್ಲ, ಎಂಟೈರ್ ಸ್ಟೇಟ್ನಾಗ ಬಂದಾಗಿದೆ ಮೆಡಿಸಿನ್ಸು. ಇದು ಬರೇ ನನ್ ಗುರುಮಿಟ್ಕಲ್ದು ನನ್ನ ಜಿಲ್ಲೆದಂತ ಬರ್ದಿದ್ರಿ ಪಾಪ ಮಾಧ್ಯಮದವ್ರು ನೀವು. ಇದು ಗುರುಮಿಟ್ಕಲ್ ಯಾದಗಿರಿದಲ್ಲ, ಇಡೀ ರಾಜ್ಯದಾಗ ಮೆಡಿಸಿನ್ ಬಂದಾಗಿದೆ. ಮಾನ್ಯ ಸಂಸದರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸರ್ಕಾರದ ಗಮನಕ್ಕೆ ತರಂತ ಬಹಳ ಪ್ರಯತ್ನ ಮಾಡ್ಬೇಕು ಸರ್. ಇಲ್ಲಂತಂದ್ರೆ ಬಡವರು ಬಂದವರೆಲ್ಲರೂ ಎಲ್ಲಿಂದ ನಾವು ದುಡ್ಡು ತಗೊಂಡು ಏನಪ್ಪ ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೇಕಾಗುತ್ತೆ.
ಈಗ what is the exact position?
Sir, ಏನಿದೆ, 4ನೇ ತಾರೀಕಿಗೆ ಎಕ್ಸಾಸ್ಟ್ ಆಗಿದೆ ಸರ್ ನಮ್ಮ ಜಿಲ್ಲಾ ಉಗ್ರಾಣಾಲಯದಲ್ಲೆಲ್ಲ.
ನಾಲ್ಕನೇ ತಿಂಗಳಲ್ಲ, ನಾಲ್ಕನೇ
ಏಪ್ರಿಲ್ 4ನೇ ತಾರೀಕು ಸರ್.
ಏಪ್ರಿಲ್ 4ನೇ ತಾರೀಕು ಏನಾಗಿದೆ?
ಅಲ್ಲಿಂದ ನಾವು ಅಲ್ಲಿವರೆಗೆ ನಾವು ಇಲ್ಲಿಂದ ಸಪ್ಲೈ ಮಾಡಿದ್ವಿ ಸರ್ ಎಲ್ಲ ಇನ್ಸ್ಟಿಟ್ಯೂಟ್ಗಳಿಗೆ. ಕೆಲವೊಂದು ಇನ್ಸ್ಟಿಟ್ಯೂಟ್ಗಳಿಗೆ ಮುಗಿದು ಹೋಗಿದೆ ಸರ್. ಸೊ ಈ ವಿಷಯವನ್ನು ನಾವು ಮಾನ್ಯ ಆಯುಕ್ತರು ಮತ್ತು ನಮ್ಮ PRS sir ಗಮನಕ್ಕೆ ತಂದ್ವಿ ಸರ್. ಅವ್ರೇನಂದ್ರು,
ಅಧಿಕಾರಿಗಳಿಗೆ ಗಮನಕ್ಕೆ ತಗೊಂಬರ್ರಿ.
ಎಸ್ ಸರ್, ಗಮನಕ್ಕೆ ತಂದೀನಿ ಸರ್ ನಾನು.
ಸುಮ್ಮನೆ ತರ್ತಾ ಇದ್ದೀವಿ ಅಂತಂದ್ರೆ ನೀವು ಕೊಡೋದು 25,000 ರೂಪಾಯಿ ಕೊಟ್ಟು ನಾವು ಹೋದ್ರೆ ಏನ್ ಬರ್ತಾರ, ಒಂದ್ ಸ್ವಂತ ಪೊರಕೆ ಚೆನ್ನಾಗಿದ್ದಿಲ್ಲ ನಿಮ್ಮ ಆಸ್ಪತ್ರೆದಾಗ
ಇಲ್ಲ ಸರ್,
ಅಲ್ವಾ ಸರ್? To be frank.
ABRK ಅನುದಾನ ಸ್ವಲ್ಪ ಬಂತು.
ಏ ಸರ್, ಅದು ಬರೋದು ಎಷ್ಟು ಬರುತ್ತೆ? 25,000 ಬರುತ್ತೆ. 25,000ದಲ್ಲಿ ನೀವೆಲ್ಲ ಇದ್ರನ್ನ ಮ್ಯಾನೇಜ್ ಮಾಡ್ತಾ ಇದ್ದೀರಿ.
ಇಲ್ಲ.
ಸರ್ಕಾರ ಗಮನಕ್ಕೆ ಏನಪ್ಪ ಅಂತಂದ್ರೆ ಪ್ರೆಷರ್ ಹಾಕೋದಾಗ್ಲಿ ಅಥವಾ ನಮ್ಮ ಭಾಗದ ಜನಕ್ಕೆ ಮೆಡಿಸಿನ್ ಬರ್ತಕ್ಕಂಥ ರೀತಿಯಲ್ಲಿ ಕಣ್ ತೆರೆಸ್ತಕ್ಕಂಥದ್ದು ಹೇಳಿ.
ಎಸ್ ಸರ್, ಸರ್ಕಾರ
ಅದನ್ನು ಅಚೀವ್ಮೆಂಟ್ ಬೇಸ್ಡ್ ಇದೆ.
I request DC and CEO
Saheb.
ಎಷ್ಟು ಪೇಷಂಟ್ಸ್ ಇರ್ತಾರೆ ಅಷ್ಟು ಅನುದಾನ ಅಂತಿದೆ.
write to the government immediately as to the precarious position of these vital drugs. ಅದೇನಾದರೂ ಬೇಕಾದ್ರೆ ಲಿಸ್ಟ್ ಮಾಡಿ ಅದನ್ನಾದ್ರೂ ಬೇಗ ತಂದು ಕೊಡಿ ಅಂತ ಹೇಳಿ, ಅಥವಾ ವಿಶೇಷವಾದ ಒಂದು ಗ್ರಾಂಟ್ ಕೊಡಿ ಅಂತ ಕೇಳಿ.
ಸರ್.